ಏ ಇಲ್ಲಿ ಬಂದಿರೋ ಉಳಿಯೋ ಉಳ್ಕೊಳ್ಳೋಂಥವ್ರಿಗೆ ಬಹಳ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ ಇವರು. ಅಂದ್ರೆ ಅಲ್ಲಿ ಮಣ್ಣಿನ ಮನೆ ನೋಡಿದ್ವಲ್ಲ, ಅಂದ್ರೆ ಸ್ಟೆಬಿಲೈಸ್ ಮಡ್ ಬ್ಲಾಕ್ಸ್ದು, ಅಲ್ಲೂ ಕೂಡ ಉಳಿಬೋದು.
ಅಲ್ಲಿ ಎರಡು ರೂಮ್ ಇದೆ.
ಅಲ್ಲಿ ಎರಡು ರೂಮ್ ಉಂಟು. ಈ ತರ ತೋಟದ ಮಧ್ಯದಲ್ಲಿ ಉಳಿಬೇಕು ಅನ್ನೋರ್ಗೆ ಇದು ಕೂಡ ಉಳಿಬೋದು. ಆನಂತರ ಕಂಟೈನರ್ ಹೌಸ್ ಕೂಡ ಒಂದು ಮಾಡಿದಾರಂತೆ. ಅದಾದ್ಮೇಲೆ ನಾನೊಂದು ಇದು ನೋಡಿದ್ದೆ, ಒಂದು ಟೆಂಟ್ ಹಾಕೊಂಡು ನಾವೇ ಒಂದು ಟೆಂಟ್ ತಂದ್ಬೇಕಾ ಟೆಂಟ್ ಹಾಕೊಂಡು ಉಳಿಯೋಕ್ಕೂ ಒಂದು ವ್ಯವಸ್ಥೆ ಇದೆ.
ಹಾಂ ಹಾಂ ಇದು ಕಂಟೈನರ್ ಮನೆ.
ಹೌದಾ? ಇದು ಕಂಟೈನರ್ ಹೌಸ್ ಸಖತ್ತಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಕಂಟೈನರ್ ಇರುತ್ತಲ್ಲ, ಅದರಲ್ಲಿ ಮಾಡೋದು ಮಾಡಿರೋದು.
ಹ್ಮ್ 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 ಇದು ಈ ಜಾಗ
ಇಲ್ಲೇ ಬಾತ್ರೂಮ್ ಇದೆ ಈ ಕಡೆ ಒಳಗಡೆ. ಇದು ನಮ್ಮದು ತೋಟದ ಮಧ್ಯದಲ್ಲಿದೆ ಇದು. ಇದು food forest, ಸುಮಾರು ಒಂದು ಎರಡು ಎಕರೆ ಇದೆ.
food forest. ಹಾಂ ಹಾಂ
ನಲವತ್ತು ವೆರೈಟಿ ಹಣ್ಣಿನ ಗಿಡ ಇದೆ, ಮಧ್ಯದ ಬೇರೆ ಕಾಡು ಗಿಡಗಳು ಇದೆ, ಎಲ್ಲ ಥರದ್ದು ಇದೆ.
ಓಕೆ.
ಫುಲ್ ಬಯೋಡೈವರ್ಸಿಟಿಗೆ ಅಂತ ಮಾಡಿರೋದು. ನಮ್ಮದು ಮೇನ್ ಪೆಸ್ಟ್ ಕಂಟ್ರೋಲ್ ಆಗೋದು ಇದರಿಂದನೇ.
ಹಾಂ ಹಾಂ
ನಾವು ಹೇಳಿದ್ನಲ್ಲ, ಈ ಫೀಲ್ಡ್ ಕ್ರಾಪ್ಸ್ ಈಗ ಬೇಳೆಕಾಳು ಆದರೂ ಅಷ್ಟೇ, ಯಾಕೆ ತುಂಬ ಹುಳ ಬರುತ್ತಲ್ಲ, ಅದು ಯಾವುದಕ್ಕೂ ನಾವು ಯಾವುದೇ ರೀತಿ ಏನೂ ಹೊಡೆಯಲ್ಲ, ಯಾವುದೇ ರೀತಿ ಕೆಮಿಕಲ್ಲು ಏನೂ ಹೊಡೆಯಲ್ಲ.
ಕೀಟನಾಶಕಗಳು ಹೊಡೆಯೋದಿಲ್ಲ. ಹ್ಞೂ
ಬೀಜ ಬಿತ್ತನೆ ಮಾಡೋದು, ಕೊಯ್ಲು ಮಾಡೋದು ಅಷ್ಟೇ ನಾವು ಮಾಡೋದು. ಅದ್ರಿಂದ ಅದರಲ್ಲಿ ಹುಳ ಹೇಗೆ ಕಂಟ್ರೋಲ್ ಆಗತ್ತೆ ಅಂದರೆ ಇದರಿಂದ.
ಹೇಗೆ ಕಂಟ್ರೋಲ್ ಆಗುತ್ತೆ ಇದರಿಂದ?
ಇಡೀ ನಲವತ್ತು ವೆರೈಟಿ ಯಾವ ಥರ ಸೆಲೆಕ್ಟ್ ಮಾಡಿದ್ವಿ ಅಂದರೆ, ಇಡೀ ವರ್ಷ ಯಾವುದಾದ್ರು ಸೀಸನಲ್ಲಿ ಇರಲೇಬೇಕು, ಹಣ್ಣು ಇರಲೇಬೇಕು ಅಂತ ಗಿಡದಲ್ಲಿ. ಈ ಬಯೋಡೈವರ್ಸಿಟಿ ಎಲ್ಲ ಪೆಸ್ಟ್ಸಿಂದ ಹಿಡಿದು ಹಕ್ಕಿಗಳಿಂದ ಹಿಡಿದು ಪ್ರತಿಯೊಂದು ಇಲ್ಲಿಗೆ ಬರ್ತವೆ. ಗೊತ್ತು, ಇಲ್ಲೇ ಇಲ್ಲಿ ಯಾವಾಗ ಬಂದರೂ ಫುಡ್ ಸಿಗತ್ತೆ ಅಂತ.
ಫುಡ್ ಸಿಗುತ್ತೆ ಅಂತ
ಹಾಗಾಗಿ ಇಲ್ಲೇ ಬರ್ತವೆ. ಅವು ಬಂದ ಆಮೇಲೆ ಅವರವರೇ ಒಬ್ರೊಬ್ರು ಇನ್ನೊಬ್ರು ತಿನ್ನೋಕ್ಕೆ ಶುರು ಮಾಡ್ತವೆ. ಹಕ್ಕಿಗಳು ಇದನ್ನೇ ಹುಳಗಳನ್ನು ತಿಂತವೆ.
ಆ ಹುಳಗಳನ್ನ ಬಂದು ತಿನ್ಕೊಂಡು ಶುರು ಆಗುತ್ತೆ.
ಆ ಥರ ಶುರುವಾಗಿ.
ನನಗೆ ಒಬ್ಬರು ದೊಡ್ಡವ್ರು ಹೇಳ್ತಾ ಇದ್ರು, ಆ ಮೆಜಾರಿಟಿ ನಮ್ಮ ತೊಂಬತ್ತು ಭಾಗ ಎಲ್ಲ ಹಕ್ಕಿಗಳು ನಾನ್ ವೆಜ್ ಹಕ್ಕಿಗಳು ಅಂತ ಹೇಳ್ಬಿಟ್ಟು, ಅಂದರೆ ಇದೆಲ್ಲನೂ ಹುಳ ಹುಟ್ಟೆಗಳನ್ನ ತಿನ್ನೋವಂಥದ್ದು.
ಹೌದು, ಅದೇ. ಹಾಂ,
ಹಾಗಾಗಿ ನೀವು ಅಟ್ಲೀಸ್ಟ್ ಕನಿಷ್ಠ ಮರ ಬೆಳೆಸಿಲ್ಲ ಅಂತಂದ್ರು ಕಡ್ಡಿಗಳನ್ನ ಇಟ್ಟು ಸಪೋರ್ಟಿಂಗ್ ಸ್ಟಿಕ್ಸ್ ಎಲ್ಲ ಕೊಟ್ಟು ಅದಕ್ಕೆ ಇಡಿ, ಅದು ಬಂದು ಕುತ್ಕೊಂಡು ತಿಂತವೆ ಅಂತ ಹೇಳಿ, ಹುಳಗಳನ್ನ ತಿಂತವೆ ಅಂತ ಹೇಳ್ತಾ ಇದ್ರು ನಮಗೆ.
ಕರೆಕ್ಟು, ಪರ್ಚ್ ಕರೆಕ್ಟು. ಅದೇ ಅದೇ ಕಾನ್ಸೆಪ್ಟು ಫುಡ್ ಫಾರೆಸ್ಟು ಅದನ್ನೇ ಮಾಡಿರೋದು.
ನಿಜವಾಗ್ಲೂ ಪ್ರತಿಯೊಂದು ಜಾಗದಲ್ಲೂ ಯಾ ಸ್ವಲ್ಪ ಜಾಗ ಇರುವಂಥವ್ರು ಕನಿಷ್ಠ ಒಂದು ಕಾಲು ಎಕರೆ ಅರ್ಧ ಎಕರೆನಲ್ಲಿ ಈ ರೀತಿ ಮಾಡ್ಕೊಂಡಾಗ ನಮಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ.
ತುಂಬ ಹೆಲ್ಪ್ ಆಗತ್ತೆ. ನಾವೇ ನೋಡಿದ್ದೇವೆ ಅದನ್ನು.
ಹೌದು,
ಈ ಅವರೆಕಾಳಲ್ಲಿ ಅದು ಸಿಕ್ಕಾಪಟ್ಟೆ ಹುಳ ಇರತ್ತಲ್ಲ, ನಾವೇ ನೋಡಿರೋ ಪ್ರಕಾರ ನಮ್ಮದು ಇದು ಫುಡ್ ಫಾರೆಸ್ಟ್ ಈಗ ಈಗ ಫುಲ್ ಎಲ್ಲ ಗಿಡಗಳು ಫಲ ಬಂದಿದೆ.
ಸಿಕ್ಕಾಪಟ್ಟೆ ಹುಳ ಬರುತ್ತೆ,
ಈಗ ಒಂದು ನಾಲ್ಕು ವರ್ಷದ ಹಿಂದೆ ನೋಡಿದ್ರು ಅರ್ಧಕ್ಕರ್ಧ ಇನ್ನೂ ಫಲ ಬಂದಿರಲಿಲ್ಲ, ಟೈಮ್ ಬೇಕಲ್ಲ. ಇದೆಲ್ಲ ಎಷ್ಟು ಒಂದು ಎಂಟು ಒಂಬತ್ತು ವರ್ಷ ಆಯಿತು ಇದಕ್ಕೆಲ್ಲ ಈಗ ಮರಗಳಿಗೆ. ಆವಾಗ ಸ್ಟಾರ್ಟಿಂಗಲ್ಲಿ ಫಸ್ಟ್ ಮೂರ್ನಾಲ್ಕು ವರ್ಷದಲ್ಲಿ ನಮ್ಮದು ಇದ್ದ ಎಷ್ಟು ಹುಳ ಇರ್ತಿತ್ತು ಈ ತೊರೆ ತೊಗರಿಕಾಯಲ್ಲಾಗಲಿ ಅವರೆಕಾಯಲ್ಲಾಗಲಿ, ಅದಕ್ಕೆ ಹೋಲಿಸಿದ್ರೆ ಈಗ ಆಗ ಆವಾಗಲೂ ಏನೂ ಎಕ್ಸ್ಟ್ರಾ ಮಾಡ್ತಾ ಇರಲಿಲ್ಲ ನಾವು, ಅದಕ್ಕೆ ಈಗಲೂ ಏನೂ ಮಾಡ್ತಾಯಿಲ್ಲ. ಆದ್ರೆ ಹುಳಗಳ ಸಂಖ್ಯೆ ಅಷ್ಟು ಕಮ್ಮಿ ಆಗಿದೆ. ಹೊರಗಡೆ ಕೆಮಿಕಲ್ ಹಾಕಿ ಇದು ಮಾಡೋದಕ್ಕೆ ಮಾಡೋದ್ರಲ್ಲಿ ಇರೋದಕ್ಕಿಂತ ನಮ್ಮಲ್ಲೇ ಇರೋ ಹುಳಗಳು ಕಮ್ಮಿ ಇದೆ.
ಕಡಿಮೆ ಇದೆ.
ನಾವು ಮತ್ತೆ ಏನೂ ಮಾಡಿಲ್ಲ ಅದಕ್ಕೆ.
ಹೌದು, ಅಲ್ಲಿ ನೋಡಿದ್ವಲ್ಲ ತರಕಾರಿನೂ ಅಷ್ಟೇ, ಎಲ್ಲ ಕೆಮಿಕಲ್ ಹಾಕಿ ಏನೇನೋ ಮಾಡ್ತಾರೆ, ಎಲ್ಲ ಕೊಳ್ತೋಗುತ್ತೆ, ಹಾಳಾಗುತ್ತೆ.
ಅದೇ
ಇಲ್ಲಿ ಒಂಚೂರು ಏನಾಗಿಲ್ಲ, ಚೆನ್ನಾಗಿದೆ. ಚಕ್ಕೋತ.
ಹ್ಞೂ ಇದೆರಡು ಚಕ್ಕೋತ, ಮಧ್ಯದಲ್ಲಿ ಬೀಟೆ ಮರ ಇದೆ ಅದೊಂದು.
ಹಾಂ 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 ಇದು ಬೀಟೆ. ಹೌದು
ಹಾಂ, ಇದು ಸಿಮಾರುಬ, ಲಕ್ಷ್ಮೀ ತರು.
ಹೌದು, ಲಕ್ಷ್ಮೀ ತರು.
ಹ್ಞೂ
ಇದು ಸೀತಾ ಅಶೋಕ ಅಂತ ಹೇಳಿ ತುಂಬಾ ಒಳ್ಳೆಯ ಗಿಡ ಇದು.
ಆರೆಂಜು, ಸೀತಾ ಅಶೋಕ, ಹ್ಞೂ ಅದೇ
ನೀವು ಅದು ಇಲ್ಲ ಒಂದು ಎಂಟ್ರೆನ್ಸ್ ಅಲ್ಲಿ ಹಾಕೊಂಡ್ಬಿಡಿ.
ಬೇಲ, ಅಮಟೆಕಾಯಿ ಇವತ್ತು ಸಾಂಬಾರು ಮಾಡಿದ್ರಲ್ಲ ಇದರದ್ದೇ.
ಹಾಂ, ಬೇಲ. ಹಾಂ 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 ಸಾಂಬಾರು ಮಾಡಿದ ಅಮಟೆಕಾಯಿ.
ಆರೆಂಜು, ನಾಗ್ಪುರ ಆರೆಂಜು, ಪುತ್ರಂಜೀವ, ಹಾಂ ದಾಳಿಂಬೆ ಇದೆ.
ಹಾಂ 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 ಉತ್ತರಂಜೀವ ರಕ್ಸ್ಬರ್ಗಿ. ಹಾಂ, ಅದು ನೋಡಿ, ಇದು ತುಂಬಾ ಒಳ್ಳೇದು. ಕತೆಗೆ ಇದು ತೋರಿಸಿ ಇದನ್ನ. ಹೆಂಗೆ ಅಂದ್ರೆ ಇದು ಫೀಮೇಲ್ ಇನ್ಫರ್ಟಿಲಿಟಿಗೆ ಕೆಲಸ ಮಾಡುತ್ತೆ ಅಶೋಕ ಅಂತ ಹೇಳಿ, ಅದು ಮೇಲ್ ಇನ್ಫರ್ಟಿಲಿಟಿ ಕೆಲಸ ಮಾಡುತ್ತೆ ಪುತ್ರಂಜೀವ ಅಂತ ಹೇಳಿ.
ಹೌದು. ಹ್ಞೂ
ಎರಡು ಪಕ್ಕ ಪಕ್ಕದಲ್ಲೇ ಇದೆ ಇದು.
ಹೌದು.
ನೋಡಿ, ನೇರಳೆ ಹಣ್ಣು ರಾಶಿ ರಾಶಿ ಬಿದ್ದಿದೆ ಎಲ್ಲ.
ನೇರಳೆ. ಹಾಂ, ಇವತ್ತೆಲ್ಲ ಸಿಕ್ಕಾಪಟ್ಟೆ ಕಿತ್ಕೊಂಡು ತಿಂದರು.
ಹೌದು. ಓ, ಇದೆ, ಈಗಲೂ ಇದೆ, ಇಲ್ಲ ಇದೆ ನೇರಳೆ ಹಣ್ಣು.
ಅವನೊಬ್ಬ ಹುಡುಗ ಮರ ಹತ್ಕೊಂಡು, ಹಾಂ ಇದೆ, ತುಂಬ ಇದೆ, ಮರ ಹತ್ಕೊಂಡು ಕಿತ್ಕೊಂಡು ತಿಂದರು ತುಂಬ ಜನ.
ಹ್ಮ್, ಹೌದು, ಚಕ್ಕೆ,
ದಾಲ್ಚಿನ್ನಿ, ಚಕ್ಕೆ ದಾಲ್ಚಿನ್ನಿ,
ಕಿರ್ನಲ್ಲಿಕಾಯಿ ಇದು.
ಹಾಂ ಕಿರ್ನೆಯಲ್ಲಿ ನೇರಳೆ ನಾಲ್ಕು ವೆರೈಟಿ ಇದೆ.
ಹಾಂ ಹಾಂ ಹಾಂ
ಸೀಡ್ಲೆಸ್ಸು ಇದೆ ಒಂದು ವೆರೈಟಿ,
ಹಾಂ ಹಾಂ ಬನ್ನಿ, ನಾವು ಟೇಸ್ಟ್ ಮಾಡೋಣ ನೇರಳೆ ಹಣ್ಣು.
ತುಂಬ ಚೆನ್ನಾಗಿದೆ,
ನೇರಳೆ ಹಣ್ಣು ಗಿಡದಲ್ಲೇ ಕಿತ್ಕೊಂಡು ಫ್ರೆಶ್ ಆಗಿ ತಿಂತಾ ಇದೀವಿ. ಹ್ಞೂ, ಸೂಪರ್ ಆಗಿದೆ.
ತಿಂದು ನೋಡಿ.
ಇದು ನೋಡಿ, ಫುಲ್ ಕಪ್ಪಾಗಿದೆ.
ಹ್ಞೂ ಫುಲ್ ಕಪ್ಪಾಗಿರೋ ತುಂಬ ಚೆನ್ನಾಗಿರತ್ತೆ. ಇದು ನಿಮ್ಮದು ಬ್ರೆಡ್ ನಟ್ಟು, ದೀಗುಜ್ಜೆ ಅಲ್ಲ, ದೀಗುಜ್ಜೆ ಅಲ್ಲ ಇದು ನೀರುಗುಜ್ಜೆ ಇದು.
ಹೌದೌದು, ಜಿ ಜಿಗುಜ್ಜೆ, ಮತ್ತೆ ನೀರು ಗುಜ್ಜೆ ಅಂತನಾ?
ದೀಗುಜ್ಜೆ ಎಲ್ಲಿದೆ? ಇಲ್ಲಿ ಚಿಕ್ಕದು ಈಗ ಹಾಕಿದ್ದೀನಿ.
ಹೌದಾ? ಅದಕ್ಕೂ ಇದಕ್ಕೂ ಹಾಂ, ಹೌದಾ?
ಅದು ದೀಗುಜ್ಜೆ ಅಂತಲೇ ತಂದು ಹಾಕಿದ್ದೆ. ಇದ್ರಲ್ಲಿ ಬೀಜ ಇರತ್ತೆ. ಇದು ಬ್ರೆಡ್ ಫ್ರೂಟ್ ಅಲ್ಲ, ಬ್ರೆಡ್ ನಟ್ ಇದು.
ನಟ್ಟಂತನಾ? ಓ, ನಂಗೆ ಗೊತ್ತಿಲ್ಲ.
ಹಾಂ, ಒಳಗಡೆ ಹಸ್ಲ ಹಲಸಿನಕಾಯಿ ಥರನೇ ಬೀಜ. ಅದು ಇದು ತುಂಬ ಟೇಸ್ಟಿ ಇದು. ಕೇರಳದಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್, ಅಲ್ಲಿ ಮುಳ್ಳು ಚಕ್ಕ ಅಂತ ಕರೀತಾರೆ ಇದು.
ಹ್ಞೂ ಹ್ಞೂ ಹ್ಞೂ
ಅದರ ಬೀಜ ಸುಟ್ಕೊಂಡು ತಿಂದರೆ ಈ ಮಕಡೇಮಿಯಾ ನಟ್ಸ್ ಬರುತ್ತಲ್ಲ, ಆ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಗೇರ್ ಬೀಜಕ್ಕಿಂತ ಟೇಸ್ಟಿ ಇದು, ತುಂಬ ಟೇಸ್ಟಿ ಇದು ಬೀಜ.
ಹೋ ಹೋ ಹೋ
ಇದು ಸಾಂಬಾರೆಲ್ಲ ಮಾಡ್ತಾರೆ.
ಅದು ನನಗೆ ಹೇಳಿದ್ದು ಬ್ರೆಡ್ ನಟ್ ಅಂತನಾ?
ಬ್ರೆಡ್ ನಟ್, ನೀರುಗುಜ್ಜೆ ಅಂತ ಕರೀತಾರೆ.
ಬ್ರೆಡ್ ನಟ್, ನೀರು ಗುಜ್ಜೆ. ಹ್ಞೂ
ಬನ್ನಿ ಮರ ಇದೆ ಅಲ್ಲಿ ಆ ಕಡೆ, ಜಂಗಲ್ ಬಾದಾಮಿ ಇದೆ, ಕಾಫಿ ಗಿಡ ಇದೆ ಅಲ್ಲೊಂದು.
ಹಾಂ ಹಾಂ ದೊಡ್ಡ ಬನ್ನಿ ಮರ ಇದೆ. ಹ್ಞೂ ಹ್ಞೂ ಹ್ಞೂ
ಕಾಫಿನೂ ಬಿಡ್ತಾ ಇದೆ.
ಹ್ಞೂ ಹ್ಞೂ ಅಂಜೂರ ಅಂತೂ ಸಿಕ್ಕಾಪಟ್ಟೆ ಬಿಟ್ಟಿದೆ.
ಅಂಜೂರ ಆ ಕಡೆ ಇದೆ, ಹಣ್ಣಿದೆ ಬನ್ನಿ.
ಬಹುಶಃ ಇವತ್ತು ನಾವು ಕೋಸಂಬರಿ ತಿಂದಾಗ ಕೋಸಂಬರಿ ಕೂಡ ಅಂಜೂರ ಹಾಕಿದ್ರು ಅನ್ಸುತ್ತೆ.
ಹಾಕಿದ್ರು ಹೌದು,
ಹ್ಞೂ ಇದು ಬೋರೆ ಹಣ್ಣು ಅಂತೇಳಿ,
ಬೋರೆ ಹೌದು, ಇಲ್ಲಿದೆ ಕೊತ್ತು ಅಂಜೂರ ಇರಬೇಕು ಇಲ್ಲಿ.
ಇದು ಮತ್ತಿ ಮರ, ಬಿಳಿ ಮತ್ತಿ ಮರ ಅಂತೇಳಿ ಇದು ಬಹಳ ಒಳ್ಳೇದು.
ಹ್ಞೂ ತೊರೆ ಮತ್ತಿ.
ನದಿಗಳ ಹತ್ರ ಆ ಥರ ಎಲ್ಲ ಇದ್ರೆ ನೀರು ಪರಿಶುದ್ಧ ಆಗತ್ತೆ ಅಂತ. ಮತ್ತೆ ಅರ್ಜುನ ಅಂತ ಕರೀತಾರೆ ತಮಿಳಿನಲ್ಲಿ, ಅರ್ಜುನ ಅಂತ ಹೇಳಿ ಇದು.
ಹ್ಞೂ ಅರ್ಜುನ್
ಇದನ್ನ ಚಕ್ಕೆಗಳನ್ನ ಎರೆದು ಅದನ್ನ ಚಳಿಗಾಲದಲ್ಲಿ ಪುಡಿ ಮಾಡ್ಕೊಂಡು ಕುಡಿದ್ರೆ ಹಾರ್ಟ್ ಡಿಸೀಸ್ ಬರಲ್ಲ, ಬ್ಲಡ್ ತಿನ್ನಾಗತ್ತೆ, ಬ್ಲಡ್ ಒಳ್ಳೇದು ಅಂತೇಳಿ ತುಂಬಾ ಒಳ್ಳೆಯ ಒಂದು ಗಿಡ ಅರ್ಜುನ, ತೊರೆ ಮತ್ತಿ ಅಂತ ಹೇಳಿ ಅಂಜೂರ.
ಹೌದು, ತೊರೆ ಮತ್ತಿ. ವಾಟರ್ ಆ್ಯಪಲ್ದು ಕೋಸಂಬರಿ ಮಾಡ್ತೀವಿ, ಏನು ಪಾಪ್ಯುಲರ್ ಗೊತ್ತಾ?
ಹೌದಾ?
ಹ್ಞೂ ಸೌತೆಕಾಯಿ ಕೋಸಂಬರಿಗಿಂತ ಚೆನ್ನಾಗಿರತ್ತೆ.
ಓ ಹೋ ಹೋ ನೀವು ಇದೆಲ್ಲ ಮಾಡ್ತೀರಾ, ಇವತ್ತು ಕಾರ್ಯಕ್ರಮ ಏನು ಅಂತ ಸ್ವಲ್ಪ ಹೇಳಿ, ಏನು ಇದ್ರ ಬಗ್ಗೆ ಇತ್ತು ಅಂತ ಹೇಳ್ಬಿಟ್ಟು.
ನೋಡಿ, ಇವತ್ತು ಫೋರೇಜಿಂಗ್ ಇವೆಂಟ್ ಅಂತ ಈ ತಿನ್ನಬಹುದಾದ ಕಳೆಗಳ ಬಗ್ಗೆ
ಹಾಂ ಹಾಂ ಹಾಂ
ಸ್ವಲ್ಪ ತಿಳ್ಕ ಜನಕ್ಕೆ ತಿಳಿಸೋದು, ಮತ್ತು ಅದನ್ನು ಹೋಗಿ ಕಿತ್ಕೊಂಡು ಬಂದು ಹೇಗೆ ಗುರುತಿಸೋದು ಅಂತ ಹೇಳ್ಕೊಟ್ಟು ಅದನ್ನು ಕಿತ್ಕೊಂಡು ಬಂದು ಅವರೇ ಅಡುಗೆ ಮಾಡಿ ಊಟ ಮಾಡೋ ಅಂಥದ್ದು ಕಾರ್ಯಕ್ರಮ ಇದ್ದಿದ್ದು.
ಹ್ಞೂ
ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಈ ಥರ ಕಳೆಗಳು ತುಂಬ ಬರ್ತವೆ. ಅದರಲ್ಲಿ ತುಂಬ ಉಪಯೋಗಿಗಳಿದೆ, ತುಂಬ ಔಷಧಿ ಸಸ್ಯಗಳಿದೆ. ಅದನ್ನೆಲ್ಲ ಹೇಗೆ ಗುರುತಿಸೋದು ಅಂತ.
ಮತ್ತು ನಮ್ಮಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಹಿಂಗೆಲ್ಲ ಬಿಟ್ಕೊಂಡ್ರೆ ಕಾಡ್ ಬಿಟ್ಕೊಂಡಿದ್ಯಾ, ಫಸ್ಟ್ ರೌಂಡ್ ಅಪ್ ಹೊಡೆದ್ಬಿಡು, ಕ್ಲೀನ್ ಮಾಡ್ಬಿಡು, ಅದು ಉಳಿಸ್ಬಿಡು ಅಂತ ಹೇಳ್ತಾರೆ. ನೀವು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀರಾ ಅಂತ ಈಗ?
ಯಾಕೆಂದರೆ ಅದರಲ್ಲಿರೋ ಔಷಧಿ ಗುಣಗಳು ಅಷ್ಟೇ ಅಲ್ಲ, ನೆಲಕ್ಕೂ ಒಳ್ಳೆಯದು, ಅಲ್ಲೇ ಗೊಬ್ಬರನೂ ಆಗತ್ತೆ, ತುಂಬ ಒಳ್ಳೆ
ಹ್ಞೂ ಹ್ಞೂ
ಇದು ಅದಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನು ಕೊಡುತ್ತೆ. ನಮಗೂ ಪೋಷಕಾಂಶಗಳು ಕೊಡೋ ಕಳೆಗಳು ಬೇಕಾದಷ್ಟಿವೆ.
ನಿಜ
ಅದು ನಮಗೆ ನಾವು ತಿಳ್ಕೊಂಡ್ರೆ ಮಾತ್ರ ಅದು ಇರತ್ತೆ. ನಮ್ಮ ಹಳಬ್ರಿಗೆ ಗೊತ್ತಿತ್ತು, ಯಾವುದೋ ಒಂದು ಕಾಲದಲ್ಲಿ ಆ ನಾಲೆಜ್ ಹೊರಟೋಯಿತು.
ಗೊತ್ತಿತ್ತು. ನಮ್ಮ ತಾತ ಅಜ್ಜಿ ಕಾಲದಲ್ಲಿ ಎಷ್ಟು ಇವಾಗ ಒಂದು ನಲವತ್ತೈವತ್ತು ವರ್ಷದ ಹಿಂದಿನ ತನಕನೂ ಅದೇ ಥರ ಪದ್ಧತಿನೇ ಇದ್ದಿದ್ದು.
ಹೌದು
ಯಾರು ಸೊಪ್ಪುಗಳಿಗೆ ಅಂಗಡಿಗೆ ಹೋಗಿ ತರೋದು ಮಾಡೋದೆಲ್ಲ ಮಾಡ್ತಾನೆ ಇರಲಿಲ್ಲ ಹಳ್ಳಿಗಳ ವಿಶೇಷವಾಗಿ. ಈ ರೀತಿ ಸೊಪ್ಪುಗಳೇ ಇಲ್ಲಿ ಇಷ್ಟು ಜಾಗದಲ್ಲೇ ಕಿತ್ಕೊಂಡು ಕಿತ್ಕೊಂಡು ಮಡಿಗ ಇದು ಸೆರ್ಗ ಹಾಕೊಂಡವರು ತಂದ್ಬಿಡೋ ಸಾಯಂಕಾಲಕ್ಕೆ ಬೆರಕೆ ಸೊಪ್ಪಿನ ಸಾರು ಮುದ್ದೆ ಎಲ್ಲ ಮಾಡಿ ಚೆನ್ನಾಗಿ ತಿಂತಾ ಇದ್ವಿ.
ಹೌದು ಹ್ಞೂ
ಕರಾವಳಿ ಭಾಗದಲ್ಲಿ ಪ್ರತಿಯೊಂದರಲ್ಲೂ ತಂಬುಳಿ ಮಾಡ್ತಾರೆ.
ಕಂಬಳಿ. ಹೌದು,
ಯಪ್ಪ, ನಾನು ಕೇಳ್ತಾ ಇದ್ದೆ ಒಬ್ಬರಿಗೆ, ಪಾರ್ಥಿನಿಯಂ ಯಾಕೆ ಬಿಟ್ಬಿಟ್ಟಿದ್ದೀರಾ, ಅದರಲ್ಲೂ ಮಾಡಿ ನೀವು ಅಂತ. ಏನ್ ಹೇಳಿ, ನಮ್ಮ ಮೊನ್ನೆ ಒಂದ್ಸರಿ ಹೋಗಿದ್ದೆ ಎಲ್ಲ ಒಂದು ಮಂಗಳೂರು ಕಡೆ, ಶ್ರೀಗಂಧದ ಎಲ್ಲ ತಂಬುಳಿ ಮಾಡ್ಕೊಟ್ರು ನಮ್ಗೆ. ಶ್ರೀ ಮಾಡ್ತಾರೆ.
ಇವರು ಎ ಪಿ ಸಿ ಅವ್ರು ಮಾಡ್ತಾರಲ್ಲ, ಹಾಂ, ಶ್ರೀಗಂಧದ ಕುಡಿದು.
ಎ ಪಿ ಸಿ ಅವರಂತೂ ಪಾಪಸ್ ಕಳ್ಳಿ ಪಲ್ಯ ಮಾಡ್ಕೊಟ್ಟು ತಿಂದಿದ್ದೆ ನಾನು ಅವ್ರ ಮನೇಲಿ. ನಾನು ಕಳ್ಳಿ ಪಾಪಸ್ ಕಳ್ಳಿ ಮುಳ್ಳು ಇದಲ್ವಾ ಅಂದ್ರೆ ಇಲ್ಲ ತಿನ್ಬೋದು ತಿನ್ನಿ ಅಂತೇಳಿ ಅದನ್ನ ತಿಂದಿದ್ದೀನಿ ನಾನು.
ಕರೆಕ್ಟು.
ಏ ಒಂದು ಕುಡಿನೂ ಬಿಡಲ್ಲ, ಎಲ್ಲ ತಂಬುಳಿ ಮಾಡ್ಬಿಡ್ತಾರೆ ಅಥವಾ ಪಲ್ಯ ಸಾರು ಏನೋ ಮಾಡ್ಬಿಡ್ತಾರೆ ಅವರು. ಇಲ್ಲಿ ಬಂದಿರೋ ಉಳಿಯೋ ಉಳ್ಕೊಳ್ಳೋಂಥವ್ರಿಗೆ ಬಹಳ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ ಇವರು. ಅಂದ್ರೆ ಅಲ್ಲಿ ಮಣ್ಣಿನ ಮನೆ ನೋಡಿದ್ವಲ್ಲ, ಅಂದ್ರೆ ಸ್ಟೆಬಿಲೈಸ್ ಮಡ್ ಬ್ಲಾಕ್ಸ್, ಅಲ್ಲೂ ಕೂಡ ಉಳಿಬೋದು, ಅಲ್ಲಿ ಎರಡು ರೂಮ್ ಉಂಟು.
ಅಲ್ಲಿ ಎರಡು ರೂಮ್ ಇದೆ.
ಈ ತರ ತೋಟದ ಮಧ್ಯದಲ್ಲಿ ಉಳಿಬೇಕು ಅನ್ನೋರ್ಗೆ ಇದು ಕೂಡ ಉಳಿಬೋದು. ಆನಂತರ ಕಂಟೈನರ್ ಹೌಸ್ ಕೂಡ ಒಂದು ಮಾಡಿದಾರಂತೆ. ಅದಾದ್ಮೇಲೆ ನಾನೊಂದು ಇದು ನೋಡಿದ್ದೆ, ಒಂದು ಟೆಂಟ್ ಹಾಕೊಂಡು ನಾವೇ ಒಂದು ಟೆಂಟ್ ತಂದ್ಬೇಕಾ ಟೆಂಟ್ ಹಾಕೊಂಡು ಉಳಿಯೋಕ್ಕೂ ಒಂದು ವ್ಯವಸ್ಥೆ ಇದೆ.
ಹಾಂ ಹೌದು, ಅದು ಇದೆ. ಅದು ಹೆಚ್ಚಾಗಿ ಸ್ಕೂಲ್ ಟ್ರಿಪ್ಪು, ಸ್ಕೂಲ್ ಕ್ಯಾಂಪಿಂಗೆಲ್ಲ ಆ ಥರ ಮಾಡ್ತೀವಿ.
ಹಾಂ ಹಾಂ
ಇದು ಅದರದ್ದೇ ಬಾತ್ರೂಮು.
ಅದಕ್ಕೆ ಬಾತ್ರೂಮು. ಹ್ಞೂ ಓಕೆ.
ಇಲ್ಲೇ ಇಲ್ಲಿ ನಾಲ್ಕು ವೆರೈಟಿ ಮಾವು ಇದೆ. ಇದು ಸುವರ್ಣರೇಖಾ, ತೋತಾಪುರಿ, ಇದು ದಶೇರಿ, ಇದು ಮಲ್ಲಿಕಾ, ಇದು ಕೇಸರು, ಇದು ಮಲ್ಲಿಕಾ.
ಹ್ಞೂ ಹ್ಞೂ ಓ
ಐದು ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಐದು ಗಿಡ ಇದೆ, ಐದು ವೆರೈಟಿ ಇದೆ ಇಲ್ಲಿ.
ಫೆರಮೋನ್ ಟ್ರ್ಯಾಪ್ ಇಟ್ಟಿದ್ದೀರಾ?
ಹಾಂ
ಫೆರಮೋನ್ ಟ್ರ್ಯಾಪ್ಸಾ ಬೇಕೇ ಬೇಕು ಮಾತ್ರ.
ಹಾಂ, ಪರ್ಮನೆಂಟ್ ಟ್ರ್ಯಾಪ್. ಹೌದು ಹೌದು ಹೌದು.
ಈ ಸತಿ ನಮ್ಗೆ ಚೆನ್ನಾಗಿ ಬಂತು ಮಾವಿನ ಹಣ್ಣು, ಚೆನ್ನಾಗಿ ತಿಂದಿದೆ.
ಹಾಂ, ನಮ್ದು ಈ ಸಲ ಕಮ್ಮಿ. ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಬಂತು, ರುಚಿನೂ ಹಾಗೆ ಇತ್ತು.
ಹೌದಾ? ಹೋ ಹೋ ಹೋ.
ಮತ್ತು ನಮ್ಮದು ಈಲ್ಡ್ ಲಾಸ್ಟ್ ಇಯರೇ ಜಾಸ್ತಿ ಬೇಸಿಗೆಯಲ್ಲಿ.
ಇದು ಕಂಟೈನರ್ ಹೌಸಾ? ಇದು ಕಂಟೈನರ್ ಹೌಸ್ ಇದು.
ಹಾಂ, ಇದು ಕಂಟೈನರ್ ಹೌದು. ಹ್ಞೂ ಹ್ಞೂ
ಬನ್ನಿ ಬನ್ನಿ ಒಳಗೆ ಬನ್ನಿ, ನೋಡ್ಬೋದು ಇದು ಒಂದ್ಸರಿ. ಸಖತ್ತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಇದು.
ಈ ಶಿಪ್ ಕಂಟೈನರ್ ಇರುತ್ತಲ್ಲ, ಅದರಲ್ಲಿ ಮಾಡೋದು ಮಾಡಿರೋದು.
ಹ್ಞೂ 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 ಹ್ಞೂ
ಇಲ್ಲೇ ಬಾತ್ರೂಮ್ ಇದೆ ಈ ಕಡೆ ಒಳಗಡೆ, ತೋಟದ ಮಧ್ಯದಲ್ಲೇ ಇರೋದು ಇದು.
ಹಸುಗಳೆಲ್ಲ ಅಲ್ಲಿದ್ದಾವೆ.
ಹ್ಞೂ ತುಂಬ ಚೆನ್ನಾಗಿದೆ. ಯಾವ ಫೈವ್ ಸ್ಟಾರ್ ಹೋಟ್ಲು ಕಮ್ಮಿ ಇಲ್ಲ ಇದು, ಸಖತ್ತಾಗಿ ಮಾಡಿದ್ದೀರಾ.
ಇದು ರೆಡಿಮೇಡ್.
ರೆಡಿಮೇಡು.
ಹಾಂ,
ಓ ಹೋ ಹೋ
ಸೀಬೆ, ಸ್ಟಾರ್ ಫ್ರೂಟು, ಬಿಂಬ್ಲಿ ಗೊತ್ತಿರಬೇಕು ನಿಮಗೆ.
ಹಾಂ ಹಾಂ ಹೌದೌದು, ಬೆಂಬ್ಲಿ ಗೊತ್ತು. ಆ ಕಿರ್ನಲ್ಲಿಕಾಯಿ ಥರ ನೋಡೋಕೆ ಗಿಡ ಇರುತ್ತೆ, ಬಟ್ ಉದ್ದುದ್ದ ಉದ್ದುದ್ದ ಕಾಯಿ ಬರುತ್ತೆ ಇದರಲ್ಲಿ, ಬಿಂಬಳಿ ಅಂತೇಳಿ.
ಹಾಂ,
ತುಂಬ ಚೆನ್ನಾಗಿ ಹುಳಿ ಹುಳಿ ಬಿಂಬಳಿ ಹುಳಿ ಅಂತಾನೆ ಅದು, ಕೇರಳ ಟ್ಯಾಮ್ರಿನ್ ಅಂತ.
ಹ್ಞೂ, ಕೇರಳ ಟ್ಯಾಮರಿಂಡ್ ಅಂತ ಕರೀತಾರೆ.
ಅದೇ ಇದೆಲ್ಲ ಫೆರಮೋನ್ ಟ್ರ್ಯಾಪ್ಸು, ಫ್ರೂಟ್ ಫ್ಲೈ ಬರದೇ ಇರಲಿಕ್ಕೆ.
ಎತ್ತಿಟ್ಕೋಬೇಕು, ಇದು ಎತ್ತಿಟ್ಕೋಬೇಕು, ನೆಕ್ಸ್ಟ್ ಇಯರಿಗೆ ಬೇಕು. ಮತ್ತೆ ಇಲ್ಲಿಂದ ಹೊಸ ತೊಗೋಬೇಕಾಗತ್ತೆ.
ಹೌದು, ಬೇಕಾಗತ್ತೆ. ಹೌದು. ಇಲ್ಲ, ನೀವು ವಾಟರ್ ಬಾಟ್ಲ್ ಹಾಕಿ ಮಾಡಿಬಿಟ್ರೆ ಆಯಿತು, ಸಿಂಪಲ್ ವೇಸ್ಟ್ ವಾಟರ್ ಬಾಟ್ಲು.
ಹಾಂ, ಅದು ಮಾಡ್ಬೋದು.
ಹ್ಞೂ
ಅಲ್ಲೂ ರಾಗಿಗೆ ರೆಡಿ ಮಾಡ್ತಾ ಇದ್ವಿ.
ಅದು ಬಕುಳನ ಕರ್ಪೂರನ? ಕರ್ಪೂರ
ಕರ್ಪೂರ, ಕರ್ಪೂರ.
ಕರ್ಪೂರ. ಹಾಂ, ಇದು ನೋಡ್ತಾ ಇರೋಂಥದ್ದು ಕೃಷಿ ಹೊಂಡನ ಸರ್ ಇದು.
ಹ್ಞೂ, ಹೌದು
ಅಂದರೆ ಈಗ ನಾವು ತೋಟದ ಕೆಳಗ ಭಾಗದಲ್ಲಿ ಇದ್ದೀವಿ, ಹಾಗಾಗಿ ಮಳೆ ನೀರು ಬಂದಿದ್ದೆಲ್ಲನೂ ಇಲ್ಲಿ ಸಂಗ್ರಹ ಆಗೋದಕ್ಕೆ ತುಂಬ ಸೂಕ್ತವಾಗಿರೋ ಜಾಗ ಇದು ಅನ್ಸುತ್ತೆ.
ಹೌದು, ಕರೆಕ್ಟು.
ಇಲ್ಲೂ ಒಂದು ಹೊಂಡ ಇದೆ, ಈ ಕಡೆ ಒಂದು ಹೊಂಡ ಇದೆ, ಎರಡು.
ಹಾಂ, ಇದು ಮತ್ತೆ ಎರಡು ಕನೆಕ್ಷನ್ ಇದೆ. ಮತ್ತೆ ಇದು ತುಂಬಿ ಓವರ್ಫ್ಲೋ ಆದರೆ ಮತ್ತೆ ಇಲ್ಲಿಗೆ ಬರತ್ತೆ ನೀರು.
ಹೌದಾ? ಇಲ್ಲಿಗೆ ಬರುತ್ತಾ?
ಇದಕ್ಕಿಂತ ಮೇಲೆ ಹೊರಗಡೆ ಊರಿನ ಕೆರೆ ಒಂದಿದೆ, ಅದು ಓವರ್ಫ್ಲೋ ಆಗಿ ಇಲ್ಲಿಗೆ ಬರತ್ತೆ.
ಹಾಂ ಹಾಂ ಹಾಂ, ಇಲ್ಲಿಗೆ ಬರುತ್ತೆ.
ಇದು ಓವರ್ಫ್ಲೋ ಆಗಿ ಇಲ್ಲಿಗೆ ಬರತ್ತೆ.
ಇದು ಮುಂದೆ.
ಇಲ್ಲಿಂದ ಮುಂದೆ ಓವರ್ಫ್ಲೋ ಇದೆ. ಇಲ್ಲಿಂದ ಮುಂದೆ ಊರಲ್ಲಿ ಇನ್ನೊಂದು ಕೆರೆ ಇದೆ, ಇಲ್ಲೇ ಕುಂಬಾರದೊಡ್ಡಿಲಿ ಒಂದು ಕೆರೆ ಇದೆ, ನೀವು ಹೋಗ್ತಾ ಕಾಣಿಸುತ್ತೆ ದಾರಿ.
ಹಾಂ ಹಾಂ ಹಾಂ.
ಅಲ್ಲೊಂದು ಕೆರೆ ಇದೆ, ಅದು ಓವರ್ಫ್ಲೋ ಆಗಿ ನೆಕ್ಸ್ಟ್ ಮುಂದೆ ಮರಳವಾಡಿ ಡ್ಯಾಮ್ ಸಿಗತ್ತೆ, ಅಲ್ಲಿಗೆ ಹೋಗತ್ತೆ, ಅಲ್ಲಿವರೆಗೂ ಹೋಗತ್ತೆ ಇದೆ ನೀರು.
ನೀವು ಹೇಳಿದ್ದು ಬಹುಶಃ ನಮ್ಮ ಎಲ್ಲ ಕೆರೆಗಳು ಇಂಟರ್ಲಿಂಕ್ಡ್ ಇದೆ ಎಲ್ಲನೂ.
ಹೌದು,
ಈಗ ನಾವು ಸುಮ್ಮನೆ ಬೈಕೊಂತೀವಿ, ನಮ್ಗೆ ಅಲ್ಲಿ ಬೆಂಗಳೂರಲ್ಲಿ ಎಂಥದ್ದು ನೊರೆ ಎಲ್ಲ ಫ್ಲಡ್ ಆಗ್ತಾ ಇದೆ, ಹಂಗಾಗ್ತಿ ಆಗ್ತಿದೆ ಅಂತ ಹೇಳ್ಬಿಟ್ಟು.
ಫ್ಲಡ್ಡಿಂಗ್.
ನಾವು ಬೈಕೊಳ್ಳೋಕ್ಕಿಂತ ಆ್ಯಕ್ಚುಲಿ ಸಹಜ ಪ್ರಕ್ರಿಯೆ ಅದೆಲ್ಲನೂ. ಕೆರೆಯಿಂದ ಕೆರೆ, ಕೆರೆಯಿಂದ ಕೆರೆಗೆ ಲಿಂಕ್ಸ್ ಇದ್ದಾವೆ, ನಾವು ಮುಚ್ಚಾಕಿದೀವಿ ಅಷ್ಟೇ ನಮ್ಮ ದುರಾಸೆಗೆ.
ಹೌದು, ಕರೆಕ್ಟು.
ಈಗೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಲಿಂಕ್ಸ್ ಎಲ್ಲನೂ ಇದರಲ್ಲಿ. ಇದು ಪ್ರತಿಯೊಬ್ಬರು ಮಾಡುವಂಥ ಪ್ರಯತ್ನ ಪಡ್ಬೇಕು ಇದನ್ನ ಅಂತ, ಎಸ್ಪೆಷಲಿ ಸ್ವಲ್ಪ ಜಾಗದಲ್ಲೂ ಮಾಡ್ಬೇಕು ಇದನ್ನ.
ಹೌದು, ಇನ್ನೊಂದು ಆ ಕಡೆ ಇನ್ನೊಂದು ಕೆರೆ ಇದೆ ಆ ಸೈಡ್, ಯಾಕೆ ಆ ಕಡೆ ಒಂದು ಸ್ವಲ್ಪ ಸ್ಲೋಪ್ ಇದೆ, ಅಲ್ಲಿ ಬರೋ ನೀರೆಲ್ಲ ಆ ಕಡೆನೇ ಹೋಗುವಾಗ ಅಲ್ಲೂ ಒಂದು ಕೃಷಿ ಹೊಂಡ ಮಾಡಿದ್ವಿ.
ಹಾಂ ಹಾಂ. ಆ ಕಡೆ ಎಲ್ಲ ನಾಟಿ ಹಸುಗಳು ನಿಮ್ಮ ಮೈತಾ ಇದಾವೆ ಎಲ್ಲನೂ ಅಲ್ಲಿ. ಬನ್ನಿಜಿ. ಸಹಜವಾಗಿ ನಾವು ಸಣ್ಣವರಿದ್ದಾಗೆಲ್ಲನೂ ಇದನ್ನ ಇಟ್ಕೊಂಡೇ ಜೋತ್ ಬೀಳಿ ಆಟ ಆಡ್ತಾ ಇದ್ದಿದ್ದು. ಈಗೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ ಇದನ್ನೆಲ್ಲನೂ.
Maybe some something some allergy thing, but will apply aloe vera.
ಮತ್ತೆ ಇದೆಲ್ಲ ನೆನೆಸ್ಕೋವಂಥ ಕೆಲಸ ರಘು ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಮಕ್ಳು ಆಟ ಆಡ್ತಾ ಇದ್ದಾರೆ ಆಲ್ರೆಡಿ, ಅಲ್ಲಿ ಮಗು ಆಟ ಆಡ್ತಾ ಇದೆ ಒಂದು.
Good enough, I have it. Will just rub aloe vera, that's it.
ಇದು.
ಗೀಜಗನ್ ಗೂಡಿದೆ ನೋಡಿ, ಗೀಜಗನ್ ಗೂಡು ಅಲ್ಲಲ್ಲಿ ಆ ಪೊದೆಲಿ.
ಹಾಂ ಹಾಂ, ಇಲ್ಲಿ
ವೀವರ್ ಬರ್ಡ್ ನೆಸ್ಟ್ಸ್ ಕಟ್ತ ನೋಡಿ, ಸೌಂಡ್ ಕೇಳಿಸ್ತಾ ಇದೆ ನೋಡಿ.
ಹೌದೌದು, ಹಾಂ ಅಲ್ಲಿದೆ ಅಲ್ಲಿದೆ, ಕಾಣಿಸ್ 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 ಅಲ್ಲಿದೆ.
ಹಾಂ, did you see weaver birds nests? So many, ಹಾಂ, so many of them.
Behind you, back side, behind behind you, there there.
See there, you can hear the sound, no? The bird sound, weaver birds nests. Yeah, can hear the noise, no?
I can just hear
Yeah, see, there are so many hanging there.
Oh yeah.
I can hear the
<laughs> No, if you go there, you will not be able to see anything. You will go behind it. <laughs> They are very clever. So ಇದು ಎಲ್ಲರಿಗೂ ತುಂಬ ಪಾಪ್ಯುಲರ್ ಆಟ.
ಹೌದು ಹೌದು ಹೌದು.
ಇವತ್ತು ಬಂದವರು ತುಂಬ ಹೊತ್ತು ಆಟ ಆಡ್ಕೊಂಡು ಹೋದ್ರು ಇಲ್ಲಿ.
ಹ್ಮ್ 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 ಜಿ ಏ ನೋಡಿದ್ರಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ತೋರ್ಸೋ ಪ್ರಯತ್ನ ಪಟ್ಟಿದ್ದೀವಿ. ಇದನ್ನ ನಿಜವಾದ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳೋದಕ್ಕೆ ನೀವು ಈ ತೋಟಕ್ಕೆ ವಿಸಿಟ್ ಕೊಡಬೇಕು, ಒಂದ್ಸರಿ ಬಂದು ಇಲ್ಲಿ ಉಳ್ಕೊಳ್ಬೇಕು. ಆಗಲೇ ನಿಜವಾದ ಪ್ರಕೃತಿ ಸೌಂದರ್ಯ ಸವಿಯಕ್ಕೆ ಸಾಧ್ಯ ಆಗುವಂಥದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿಯ ಒಂದು ವಾತಾವರಣ ಸೃಷ್ಟಿ ಮಾಡಿ, ಅಂದರೆ ಹಳ್ಳಿ ವಾತಾವರಣದಲ್ಲೇ ತುಂಬ ಚೆನ್ನಾಗಿ ಪರಿಸರ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಉಳ್ಕೊಳ್ಳೋಕ್ಕಾಗ್ಬೋದು, ನೋಡೋಕ್ಕಾಗ್ಬೋದು. ಬಗೆ ಬಗೆಯ ಸೊಪ್ಪು ತರಕಾರಿ ಬೆಳೀತಾರೆ, ಮನೆಗೆ ಏನು ಬೇಕೋ. ಮತ್ತು ನಾವು ನೂರಾರು ಥರ ತ ಹಣ್ಣಿನ ಗಿಡಗಳಿದ್ದಾವೆ. Food Forest ನೋಡ್ಕೊಂಡು ಬಂದ್ವಿ. ಎಲ್ಲವೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಆಟ ಆಡೋದಕ್ಕೂ ಒಂದು ಒಳ್ಳೆ ಅವಕಾಶ ಇದೆ. ಒಳ್ಳೆ ಪರಿಸರ ಮಧ್ಯದಲ್ಲಿ ನಾವು ಇಲ್ಲಿ ಇರ್ಬೋದು. ಹಾಂ ಸರ್, ನಿಮ್ಮ ಇಲ್ಲಿಗೆ ಬರಬೇಕು ಅಂದರೆ ಯಾವ ರೀತಿ ಮಾಡ್ಬೇಕು ನಾವು? ಮುಂಚೆನೇ ಬುಕ್ ಮಾಡ್ಕೊಬೇಕಾ ಏನಾದರೂ, ಹೆಂಗೆ?
ಹೌದು, ಬುಕ್ ಮಾಡಿಕೊಂಡೇ ಬರಬೇಕು. ಡೇ ವಿಸಿಟ್ ಇದೆ, ಸ್ಟೇಗೂ ಬರ್ಬೋದು.
ಹಾಂ ಹಾಂ
ಕೆಲವೊಂದು ಸಲ ಇವೆಂಟ್ಸ್ ಇರತ್ತೆ. ಈಗ ಇವತ್ತು ಫೋರೇಜಿಂಗ್ ಇವೆಂಟ್ ಇತ್ತು, ಆ ಥರ ಆ ಥರ ಇವೆಂಟ್ಸ್ ಇರತ್ತೆ ಯಾವುದಾದ್ರು
ಹಾಂ ಹೌದು ಹೌದು. ಆ ರೀತಿ ಇಲ್ಲಿ ನಂಗೆ ಆಗಲೇ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಈ ಪಕ್ಷಿಗಳನ್ನ ಐಡೆಂಟಿಫಿಕೇಶನ್ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ಹೇಳ್ಕೊಡ್ತಾರೆ ಅವರು.
ಆ ಥರ ಇರುತ್ತೆ.
ಮತ್ತು ಉರುಗಗಳು, ಹಾವುಗಳನ್ನ ಸ್ಟಾರ್ ಗೇಸಿಂಗು, ಹಾವುಗಳನ್ನ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಎಷ್ಟೋ ಜನ ನಮ್ಗೆ ಗೊತ್ತೇ ಇರೋದಿಲ್ಲ.
ಆಮೇಲೆ ಲಾಸ್ಟ್ ಟೈಮ್ ನಮ್ಮ ಇವೆಂಟ್ಸ್ ಸ್ಟಾರ್ ಗೇಸಿಂಗು, ಹಾವು.
ಹಾವು ಅಂತ ಭಯ ಆಗ್ಬಿಡುತ್ತೆ ನಮಗೆ. ಅದು ವೆನಮಸ್ ಯಾವುದು, ನಾನ್ ವೆನಮಸ್ ಯಾವುದು, ಒಳ್ಳೇದು ಯಾವುದು, ಏನಂತ ಗೊತ್ತಾಗತ್ತೆ ನಮಗೆ, ಏನು ಮಾಡಬೇಕು ಅಂತೇಳಿ ಐಡೆಂಟಿಫಿಕೇಶನ್ ಮಾಡೋದು ಹೆಂಗೆ ಅಂತೇಳಿ ಕೂಡ ಇವರು ಅನೇಕ ಕಾರ್ಯಕ್ರಮಗಳು ಮಾಡ್ತಾರೆ. ಬಟರ್ಫ್ಲೈಸ್ ಬಗ್ಗೆ, ಬೀಸ್ ಬಗ್ಗೆ ಪ್ರತಿಯೊಂದೂ ಇವರು ಹೇಳ್ಕೊಡ್ತಾರೆ ನಿಮಗೆ.
ಹಾಂ ಹೌದು.
ದಯವಿಟ್ಟು ನಿಮಗೆ ಸಂಪರ್ಕ ಹೆಂಗೆ ಮಾಡ್ಬೇಕು ಸರ್ ನಾವು ಬರಬೇಕು ಇಲ್ಲಿಗೆ ಅಂದರೆ?
ನಮ್ಮದು ವೆಬ್ಸೈಟ್ ಇದೆ, ಚಿಗುರು ಫಾರ್ಮ್ ಡಾಟ್ ಕಾಮ್ ಅಂತ, ಅಲ್ಲಿ ಎಲ್ಲ Contact ಇನ್ಫಾರ್ಮೇಷನ್ ಇದೆ.
ಓಕೆ.
ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಆ ಕಡೆ ಇದೆ, ಎಲ್ಲ ಪಬ್ಲಿಷ್ ಮಾಡ್ತೀವಿ ನಾವು.
ಹಾಂ
ಆಗ ಬುಕ್ ಮಾಡ್ಕೊಂಡು ಬರ್ಬೋದು. ಹಾಗೆಯೇ ಬೇರೆ ಟೈಮಲ್ಲೂ ಬರ್ಬೋದು, ಇವೆಂಟ್ಸಿಗೆ ಅಂತಲೇ ಬರಬೇಕು ಅಂತಿಲ್ಲ.
ಹ್ಞೂ
ಹಾಗೆ ಫಾರ್ಮ್ ವಿಸಿಟಿಗೂ ಬರ್ಬೋದು, ಸ್ಟೇಗೂ ಬರ್ಬೋದು.
ಹ್ಞೂ ಅಂದರೆ ಇಲ್ಲಿ ಮಣ್ಣಿನ ಮನೆಯಲ್ಲೂ ಉಳ್ಕೊಳ್ಬೋದು. ನಂತರ ಕಂಟೈನರ್ ರೂಮ್ಗಳಲ್ಲಿ ಎ ಶೇಪ್ ರೂಮ್ ನೋಡಿದ್ವಿ, ಅದಲ್ಲೂ ಎಲ್ಲಿ ಯಾವ ಇಷ್ಟ ಇರುತ್ತೋ ಅಲ್ಲಿ ಉಳ್ಕೊಳ್ಬೋದು.
ಕಂಟೈನರ್ ಹೋಮಲ್ಲೂ ಬೇಕಾದರೂ. ಹೌದು ಹೌದು. ಹ್ಞೂ
ಅವ್ರಿಗೆ ಬಂದವ್ರಿಗೆ ಊಟ ಅಂದರೆ ಇಲ್ಲಿ ಬೆಳೆದಿರುತ್ತೆ ಊಟ ಕೊಡ್ತೀರಾ ನೀವು ಅವರಿಗೆ?
ಹೌದು, ನಮ್ಮ ತೋಟದಲ್ಲಿ ಬೆಳೆದದ್ದು ಐಟಮ್ಸಿಂದನೇ ಅಡುಗೆ ಮಾಡೋದು.
ಹಾಂ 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 Veg only.
Veg only.
ಹೌದು ಹೌದು. <laughs> ತುಂಬ ಸಂತೋಷ ಆಯಿತು. ಅಭಿನಂದನೆಗಳು, ಒಳ್ಳೆಯದಾಗಲಿ.
Thank you.
<laughs>